ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ solo traveller Sharath. Welcome to my channel. ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವತ್ತು ನಾನು ಏನು ಹೇಳಕ್ ಬಂದಿದ್ದೀನಿ ಅಂದರೆ, ಹುಣಸೂರು ತಾಲೂಕ್ ಹಾಗೂ ಪಕ್ಷಿರಾಜ್ಪುರದಲ್ಲಿರುವಂತಹ ಕೋಟೆ ಹೋಗೋ ರೋಡ್ನಲ್ಲಿ ಪಕ್ಷಿರಾಜ್ಪುರ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಪಕ್ಷಿರಾಜ್ಪುರದಲ್ಲಿ ಹೇರ್ ಗ್ರೋತ್ ಆಗೋದಕ್ಕೆ ಮತ್ತು ಅದು ಹೇರ್ ಲಾಸ್ ಆಗೋದಕ್ಕೂ ಕೂಡ ಮೆಡಿಸಿನ್ ಇದೆ ಅಂತ ಎಲ್ಲರಿಗೂ ಗೊತ್ತು. ಇನ್ಸ್ಟಾಗ್ರಾಮಲ್ಲೂ ನೋಡಿರ್ತೀರಾ, ಯೂಟ್ಯೂಬಲ್ಲೂ ಕೂಡ ನೋಡಿರ್ತೀರಾ. ಸೊ ಅದ್ರ ಬಗ್ಗೆ ನಾನು ಹೇಳಕ್ಕೆ ಬಂದಿರೋದಿಷ್ಟೇ, ಜಾಸ್ತಿ ಏನು ಕುಯ್ತಾ ಹೋಗಲ್ಲ, ಯಾರೂ ಬೇಜಾರು ಮಾಡ್ಕೋಬೇಡಿ. ನಾನು ಲಾಸ್ಟ್ ಮಂತು ಈ ಒಂದು ಎರಡು ತಿಂಗಳಲ್ಲಿ ಪಕ್ಷಿರಾಜ್ಪುರಕ್ಕೆ ವಿಸಿಟ್ ಕೊಟ್ಟಿದ್ದೆ. ಯಾಕೆಂದರೆ ನನಗೆ ತುಂಬ ಹೇರ್ ಲಾಸ್ ಆಗ್ತಾ ಇದೀನಲ್ವಾ, ಇದು ನೋಡಿ ಫುಲ್ಲು ಏ ಥರ ಈ ಫುಲ್ ಏರ್ ಎಲ್ಲ ಫುಲ್ ಲಾಸ್ ಆಗ್ಬಿಟ್ಟಿತ್ತು ನನಗೆ, ಆಯಿತಾ. ಸೊ ನನಗೆ ಬೇಜಾರಾಗಿ ಏನು ಮಾಡೋದು ಅಂದರೆ, ಈ ಕೆಲ ಬೇರೆ ಬೇರೆಯವ್ರು ಏನು ಹೇಳ್ತಿದ್ರು, ನಾಟಿ ಮಾಡಿಸ್ಬಿಡು ಗುರು, ಏನಿಲ್ಲ ಒಂದು ಅರವತ್ತು ಸಾವಿರ ಖರ್ಚಾಗತ್ತೆ, ಒಂದು ಲಕ್ಷ ಖರ್ಚಾಗತ್ತೆ ಅಂತ. ಅದಕ್ಕಾಗಿ ನಾನು ಯೋಚನೆ ಮಾಡ್ತಾಯಿದ್ದೆ, ಏನು ಮಾಡೋದು ಅಪ್ಪ ಈ ಥರ ಹೇಳ್ತಾ ಇದಾರಲ್ಲ ಎಲ್ರೂ ಅಂತ. ಆಮೇಲೆ ಇನ್ನೊಂದೇನು, ಹುಡುಗಿ ಕೊಡಲ್ಲ ಗುರು ಅಂತ. ನಾನಂದೆ, ಹುಡುಗಿರಿಗೆ ಲೈಫ್ ಸ್ಟೈಲ್ ಮುಖ್ಯನಾ ಅಥವಾ ಕೂದಲು ಮುಖ್ಯನಾ ಅದು ನನಗೆ ಗೊತ್ತಿಲ್ಲ, ನೋಡೋಣ, ಇಷ್ಟ ಆದರೆ ಒಪ್ಕೊಳ್ತಾರೆ, ಕಷ್ಟ ಆದರೆ ಅವ್ರ ಮನೆ ಅವ್ರು ಇರ್ತಾರೆ ಗುರು ಅಂತ ನಾನು ಹೇಳಿದ್ದೆ. ಬಟ್ ನನಗೆ ಅನಿಸಿದ್ದೊಂದೇ, ಯಾರೋ ಒಬ್ಬರು ನನ್ನ ಫ್ರೆಂಡ್ ಹೇಳಿದ್ರು, ಹುಣಸೂರಲ್ಲಿ ಪಕ್ಷಿರಾಜಪುರ ಅಂತ ಇದೆ, ಅಲ್ಲಿಗೆ ಬನ್ನಿ, ಅದೊಂದು ಎಣ್ಣೆನ ಹಾಕಿ ನೋಡಿ ಯಾವ ಥರ ಇರುತ್ತೆ ಏರ್ಗೆಲ್ಲ ಅಂತ. ಸೊ ನನಗೆ ಫುಲ್ಲು ಎಲ್ಲ ನನ್ನಲ್ಲಿ ಎರಡು ಫೋಟೋ ತೆಗೆದು ಇಟ್ಕೊಂಡಿದ್ದೆ ತೋರ್ಸೋಣ ಅಂತ. ನನ್ನ ಮೊಬೈಲ್ ಪ್ರಾಬ್ಲಮ್ ಆಗಿ ನೀರೊಳಗೆ ಹೋದ್ಮೇಲೆ ಆ ಫೋಟೋ ಎಲ್ಲ ಇರೋ ಕಾಂಟ್ಯಾಕ್ಟ್ಸು ಫೋಟೋಗಳೆಲ್ಲ ಹೊಂಟೋದ್ವು, ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ನನಗೇನು ಒಂದು ತಿಂಗಳಲ್ಲಿ ಆರು ಸಲ ಅಷ್ಟೇ ನಾನು ಆಯಿಲ್ ಹಾಕಿದ್ದೀನಿ. ಸೊ ನನಗೆ ಇವಾಗ ನೋಡ್ತಾ ಇದ್ದೀರಲ್ಲ, ಈ ಥರ ಬಂದಿದೆ ನೋಡಿ. ಯಾಕೆಂದ್ರೆ ಲಕ್ಷ ಲಕ್ಷ ಖರ್ಚು ಮಾಡಬೇಕು ಅಂತ ಏನಿಲ್ಲ, ಜಸ್ಟ್ ಅರ್ಧ ಲೀಟ್ರಿಗೆ ಒಂದು ಸಾವಿರ ರೂಪಾಯಿ. ಖುಷಿ ಅಂತ ಇರ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕೇಳಿದ್ರೆ ಅವರು ತಯಾರಿಸಿರೋಂಥ ಒರಿಜಿನಲ್ನೇ ನಿಮಗೆ ತೆಗೆದು ಕೊಡ್ತಾರೆ. ಯಾಕೆಂದರೆ ಪರಿಚಯ ಇರೋರ್ನ ಅಲ್ಲಿ ಕರ್ಕೊ ಹೋಗ್ಬೇಕು. ಸುಮ್ಮ ಸುಮ್ಮನೆ ನೀವು ನೀವೇ ಹೋಯ್ತು ಅಂದರೆ ಮೂರು ನಾಮ ಅಂತೂ ಗ್ಯಾರಂಟಿಯಲ್ಲಿ, ಅದನ್ನು ತಿಳ್ಕೊಬಿಡಿ ಫಸ್ಟೇ. ಆಮೇಲೆ ಶರತ್ ನೀವು ಹೇಳಿಲ್ವಲ್ಲ ಅಂತ ಅನ್ಕಿನ್ಕೊಬಿಟ್ಟಿರಾ, ಓಕೆನಾ. ನನಗೆ ತುಂಬ ಖುಷಿಯಾಗಿದೆ ನಿಜವಾಗ್ಲೂ. ಆ ವಾಯ್ ಆ ವಾಯಲ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ದೀರ್ಘಕೇಶ್ ಆದಿವಾಸಿ ಏರ್ ಆಯಿಲ್ ಅಂತ ಇದೇ ಪಕ್ಷಿರಾಜ್ಪುರದಲ್ಲಿ ಸಿಗೋದು. ನೋಡಿ ಹೇಗಿದೆ ಅಂತ ನೋಡಿ, ಕಾಣಿಸ್ತಾ ಇದೆಯಾ? ಇದು ಅರ್ಧ ಲೀಟ್ರಿಗೆ ಒಂದು ಸಾವಿರ ರೂಪಾಯಿ ಆಗುತ್ತೆ. ನೀವು ಆನ್ಲೈನು ಅದಿದು ಅಂತ ಏನು ಹೋಗಬೇಡಿ. ನೀವು ಏನಿದ್ರು ಹೋಗೋದಾದರೆ ನೀವೇ ಹೋಗಿ ಆ ಜಾಗದಲ್ಲಿ, ಅಂದರೆ ಒಂದು ಪಕ್ಷಿರಾಜ್ಪುರಕ್ಕೆ ನೀವೇ ಹೋಗಿ ಈ ಆಯಿಲ್ನ ನೀವು ಪರ್ಚೇಸ್ ಮಾಡ್ಬೋದು. ಯಾಕೆಂದರೆ ಗೊತ್ತಿರೋರು ಕರ್ಕೊ ಹೋಗೋದ್ರಿಂದ ನಿಮಗೆ ಡಿಸ್ಕೌಂಟ್ ಕೂಡ ಕೊಡ್ತಾರೆ. ತುಂಬ ಚೆನ್ನಾಗಿ ಕೂಡ ವರ್ಕ್ ಆಗುತ್ತೆ. ನನಗೆ ತುಂಬ ಜನ ಹೇಳ್ತಾ ಇದ್ದಾರೆ, ಏನು ಶರತ್ತು ನಿಮಗೆ ಏರ್ ಇರಲಿಲ್ಲ, ತುಂಬ ಚೆನ್ನಾಗಿ ಬಂದಿದೆ ಇವಾಗ ಅಂತ. ನನಗೆ ಖುಷಿ, ಅವ್ರು ಹೇಳೋದು ನೋಡಿದ್ರೆ ಹೌದಾ ಈ ಥರ ಬಂದ್ಬಿಡ್ತಾ, ನನಗೆ ಏರ್ ಬಂತಾ ತಲೆ ಮೇಲೆ ಅಂತ. ಎಲ್ಲ ನನ್ನ ಬಾಂಡ್ಲಿ ಅಂತಿದ್ರು, ಯಾಕೆಂದರೆ ಡೈಲಾಗ್ ಅದು ಮಾಮೂಲಿ ಇದ್ದಿದ್ದೆ ಬಿಡಿ. ನನಗೆ ಎಲ್ಲ ಆ ಥರ ಅಂತಿರ್ಬೇಕಾದ್ರೆ ನನಗೇನು ಬೇಜಾರಾಗ್ತಿರ್ಲಿಲ್ಲ. ಅಯ್ಯೋ ಮನ್ಸನ್ನೇ ಶಾಶ್ವತ ಎಲ್ಲ, ಏರ್ ಕಟ್ಕೊಂಡೇನು ಹೋಗತ್ತೆಗೆ ಅಂತ ನಾನು ಅಂತಿದ್ದೆ. ಆದರೆ ತುಂಬ ಜನ ಹೇಳಿದ್ರು. ಅವತ್ತು ಏರ್ ಕಟ್ಟಿಂಗ್ ಮಾಡ್ಸೋಣ ಅಂತ ಹೋಗಿದ್ದೆ. ಆವಾಗ ಹೇಳಿದ್ರು, ಏನು ಸರ್ ಏರ್ ಬಂದ್ಬಿಟ್ಟಿದೆ, ಯಾವ ಆಯಿಲ್ ಹಾಕ್ತಾಯಿದ್ದೀರಾ ಸರ್ ಅಂತ. ಆವಾಗಲೂ ಕೂಡ ಹೇಳಿದೆ ನಾನು, ಆದಿವಾಸಿ ಏರ್ ಆಯಿಲ್ ಹಾಕ್ತಾಯಿದ್ದೀನಿ, ಪಕ್ಷಿರಾಜ್ಪುರದಲ್ಲಿ ಸಿಗುತ್ತೆ ಅಂತ. ಇನ್ನೂ ನೋಡಿ ಜಸ್ಟು ನೂರು ಗ್ರಾಮ್ ಖಾಲಿ ಮಾಡಿದ್ದೀನಿ ಅಷ್ಟೇ, ಇನ್ನೂ ನಾನ್ನೂರು ಮಿಲಿ ಇದೆ ಇದರಲ್ಲಿ. ಇದಕ್ಕೇ ಒಂದು ಸಾವಿರ ರೂಪಾಯಿ ಆಗುತ್ತೆ. ನನಗಂತೂ ತುಂಬ ಖುಷಿ ಆಯಿತು. ಯಾಕೆಂದರೆ ಇನ್ಸ್ಟಾಗ್ರಾಮಲ್ಲೆಲ್ಲ ಸಾವಿರಾರು ಜನ ನೋಡ್ತಾ ಇರ್ತಾರೆ, ಅದ್ರ ಕಮೆಂಟ್ಗಳು ಬೇರೆ ಬೇರೆನೇ ಇರುತ್ತೆ. ಹಾಗಾಗಿ ನನಗೇನು ಬೇಜಾರಂತ ಏನು ಅನ್ನಿಸ್ಲಿಲ್ಲ. ನನಗಿಷ್ಟ ಆಗಿದೆ ಇಷ್ಟೇ, ಇವ್ರಿಗೆಲ್ಲ ಇದ್ರ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ತುಂಬಾ ಖುಷಿ ಆಯಿತು. ನೀವೇನಾದರೂ ಈ ಆದಿವಾಸಿ ಹೇರ್ ಆಯಿಲ್ ಬೇಕು ಅಂದರೆ, ನಾನು ಆಮೇಲೆ ಇನ್ನೊಂದು ಹೇಳ್ತೀನಿ, ಯಾವುದೇ ರೀತಿ ಪ್ರಮೋಷನ್ಗೆ ನಾನು ಇದನ್ನು ಮಾಡ್ತಾ ಇಲ್ಲ. ಅವರು ನಮಗೆ ಏನು ಮಾಡಿ ಅಂತಲೂ ಏನು ಹೇಳಿಲ್ಲ. ಸೊ ನನಗೆ ಖುಷಿ ಆಯಿತು. ಯಾಕೆ ಅಂದರೆ ಹೇರ್ ಬರ್ತಾ ಇದೆ, ಬರ್ತಾ ಇಲ್ಲ ಅಂದರೆ ಫೇಕ್ ಅಂತ ಅನ್ಕೊಳ್ಳೋಣ, ಬರ್ತಾ ಇದೆ ಅಲ್ವಾ. ಹಂಗಾಗಿ ನನಗೂ ತುಂಬ ಖುಷಿ ಆಯಿತು. ನನ್ನ ಥರನೇ ತುಂಬ ಹುಡುಗರುಗಳು ಇರ್ತಾರೆ, ಅವ್ರಿಗೂ ಕೂಡ ಒಳ್ಳೇದಾಗಲಿ. ಬೇಗ ಆದಷ್ಟು ಬೇಗ ಏನಾದರೂ ಕೂದ್ಗಿದ್ಲು ಏನಾದ್ರು ಉದುರೋಗಿದ್ರೆ ನೆಕ್ಸ್ಟು ಹುಡುಗಿರನ್ನ ಪ್ರೀತಿಸೋಕ್ಕಾದರೂ ಅಟ್ಲೀಸ್ಟ್ ಹೇರ್ ಸ್ಟೈಲ್ ಆದರೂ ಮೇಂಟೈನ್ ಮಾಡೋಕ್ಕೆ ಮುಖ್ಯ ಅಲ್ವಾ. ಹಂಗಾಗಿ ನಾನು ಈ ವಿಡಿಯೋನ ಮಾಡಿದ್ದೀನಿ. ನನಗೂ ತುಂಬ ಖುಷಿ ಆಯಿತು, ಹೇರ್ ಬರ್ತಾ ಇದೆ. ಇನ್ನೊಂದು ತಿಂಗಳು ಆದಮೇಲೆ ಮತ್ತೆ ಇನ್ನೊಂದು ವೀಡಿಯೋ ಮಾಡಾಕ್ತೀನಿ, ಎಷ್ಟು ಗ್ರೋತ್ ಆಗಿದೆ ನನ್ನಲ್ಲಿ ಅಂತ. ನೀವು ಕೂಡ ಏನಾದರೂ ಈ ಹೇರ್ ಆಯಿಲ್ ಬೇಕು ಅಂದರೆ ಡಿಸ್ಟಿಕ್ ಹುಣಸೂರು ತಾಲೂಕು ಕೋಟೆಗೆ ಹೋಗೋ ರೋಡಲ್ಲಿರುವಂತಹ ಪಕ್ಷಿರಾಜ್ಪುರಕ್ಕೆ ನೀವು ಭೇಟಿ ಕೊಟ್ಟು ಅಲ್ಲಿ ಖುಷಿ ಅಂತ ಇರ್ತಾರೆ. ಸೊ ಆ ನಂಬರ್ನ ನಿಮಗೆ ನಾನು ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ನೇ ಕಾಂಟ್ಯಾಕ್ಟ್ ಮಾಡಿ, ಅವರೇ ನಿಮಗೆ ಅದನ್ನು ಈ ಆಯಿಲ್ನ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಯಾವ ಥರ ಹಾಕಬೇಕು ಅಂತಲೂ ಕೂಡ ಅವರು ನಿಮಗೆ ಹೇಳ್ಕೊಡ್ತಾರೆ. ಅದನ್ನು ನೀವು ಕಂಟಿನ್ಯೂ ಒಂದು ಮೂರು ತಿಂಗಳು ಮಾಡಿದರೆ ಖಂಡಿತ ನಿಮಗೆ ಏರ್ ಬರುತ್ತೆ. ಆಗ ನಿಮಗೂ ಕೂಡ ಖುಷಿ ಆಗುತ್ತೆ. ಸುಮ್ಮನೆ ಲಕ್ಷ ಲಕ್ಷ ಖರ್ಚು ಮಾಡಿ ಯಾಕೆ ಸುಮ್ಮನೆ ದುಡ್ಡನ್ನ ವೇಸ್ಟ್ ಮಾಡ್ಕೊತೀರಲ್ವಾ. ಹಾಗಾಗಿ ಈ ವಿಡಿಯೋನ ನಿಮಗೆ ಮಾಡಿ ತೋರಿಸಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.